Welcome back to the channel. ನನ್ನ ಎಲ್ಲ ಮುದ್ದು ವೀಕ್ಷಕರಿಗೆ ಫೈನಲಿ ವೇಟ್ is over. ನಾ ಈ ಲಾಗನ್ನು ನಿಮ್ಮ ಜೊತೆಗೆ ಹಂಚ್ಕೋಬೇಕಂತ ಹೇಳಿ ಭಾಳ ದಿನದಿಂದ ಕಾತಿರತ್ತಿದ್ದೆ, ಬಟ್ ಫೈನಲಿ ನಾ ಹಂಚ್ಕೊಂಡೆ ಇವತ್ತು. I hope ನಿಮ್ಗೆ ಈ ಲಾಗ್ ಇಷ್ಟ ಆಗ್ತದೆ ಅಂತ ಅನ್ಕೊಳತ್ತೀನಿ ನಾನು. Welcome back.
ಅಕ್ಕನ ಕಾಡಿಸ್ತಾನಂತ ಎಂತ ಮಾವನ ನೀನ.
ಒಟ್ಟ ಬಿಡುದಿಲ್ಲ.
ಬಾಣಿ ಬಾಣಿ, ಈಗ ನೀ ಬಂದಿಲ್ಲ, ಈಗ ನಾ ಹೆಂಗೆ ಕಾಡಿಸ್ತಾನ ನೋಡಿ ನಿನಗೀಗ ನೋಡ್ಕೋತೀರ್ನಿ. ಸೊ ಸ್ನೇಹಿತರೆ, ಈ ಡ್ರೆಸ್ ನೋಡ್ರಿ ಫ್ಯಾಬ್ ಇಂಡಿಯಾದ.
ಐಸ್ ಕ್ರೀಮ್ ಅಂಗಡಿ ಬಾಜು.
ಅಭಿಷೇಕ, ಈ ಅಂಗಿ ನೋಡ್ದೆ ಎಲ್ಲೋ ಕಲರ್ನ ಮುಣಿಸ್ದಂಗೈತೆ. ಎಟ್ಟಿರ್ಬೇಕು ಇದಕ್ಕೆ?
ಒಂಬತ್ ನೂರು ರೂಪಾಯಿ ಇರ್ಬೇಕು.
ಯಾಕೆ ಅಸಹ್ಯ ಮಾಡ್ತೀಯೋ? ಈ ಎರಡೂವರೆ ಸಾವಿರ ರೂಪಾಯಿ ಶರ್ಟ್ ಐತೆ ಮಾರ. ಅಯ್ಯೋ, ಒಂಬತ್ತು ನೂರು ರೂಪಾಯಿ ಅಂತ ಇದಕ್ಕೆ. ಸ್ನೇಹಿತರೆ, ಸೊ ನೋಡ್ರಿ, ಇದು ಐಶ್ವರ್ಯ ಕೊಟ್ಟಿದ್ದ ಗಿಫ್ಟ್. This this this.
So ಇವರು ಆ್ಯಕ್ಚುಲಿ ನಮ್ಮ ಮಮ್ಮಿ ಚಿಕ್ಕಮ್ಮನ ಮಗಳು ಶಿಲ್ಪ ಅಕ್ಕ ಅಂಥೇಳಿ, ನಾವು ಅಕ್ಕ ಅಕ್ಕ ಅಂಥೇಳಿ ಕರಿತೀವಿ. ಸೊ ನಮ್ಮ ಮನೆಯೊಳಗೆ ಕಳ್ಕುಬ್ಸ ಇಲ್ಲಂತೆ, ಏನೋ ಗೊತ್ತಿಲ್ಲ ರೀ. ನಮ್ಮ ಡ್ಯಾಡಿ ಇದ್ದಿದ್ರೆ ಎಲ್ಲ ಆಗ್ತಿತ್ತು, ಬಟ್ ಹೋಗಲಿ, ನೂರ ಎಂಟು ಸಮಸ್ಯೆ. ಸೊ ಇವರು ನನ್ನ ಕಳ್ಕುಬ್ಸಕ್ಕೆ ಎಲ್ಲ ಜೋಡಣೆ ಎಲ್ಲ ಮಾಡ್ಕೊಂಡು ಬಂದಿದ್ದರು ರೀ. ಆಮೇಲೆ ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದಿದ್ರು. ಸೊ ಇಲ್ಲಿ ಕಳ್ಕುಬ್ಸ್ದಾಗ ಅರಿಶಿನ ಬೇರೆ ಅರೆದು ಅರಿಶಿನ ಹಚ್ತಾರೆ ಮೈಗೆ. ಆಮೇಲೆ ಇಲ್ಲಿ ಗೋಮೂತ್ರ, ಹಾಲು, ತುಪ್ಪ ಅವನ್ನೆಲ್ಲ ಹಾಕಿ ತಲೆಗೆ ಎರಿತಾರೆ.
ಮತ್ತು ನಿಮ್ಮ ತಲೆಯಾಗ ಗೋಮೂತ್ರ ಹಾಕ್ತೇನೆ ಹೇಗೆ ನಾನು? ಹಾಕಿ ಒಂದು ಪೂರ್ತಿ ದಿನ ಹಂಗೆ ಕೊಂಡಿಸ್ತೇನೆ ಮತ್ತೆ.
ಸೊ ಎಲ್ಲ ಥರ ಫ್ರೂಟ್ಸ್ ಅವರೇ ತೊಗೊಂಡು ಬಂದಾರೆ. ಅವ್ರಿಗೆ ಗೊತ್ತು ಆಕಾಶ್ ಲಾಗ್ ಮಾಡ್ತಾರೆ ಅಂಥೇಳಿ ಎಲ್ಲ ಚೆಂದಾಗಿ ನೀಟ್ ಇಟ್ರಾತ್ ಅಂತ ಹೇಳಿ ಎಲ್ಲರೂ ನೀಟ್ ಇಟ್ಟಾರ.
ಸ್ನೇಹಿತರೆ, ಸೊ ನೋಡ್ರಿ, ಎಲ್ಲ ಕುಬ್ಸಕ್ಕೆಲ್ಲ ಫುಲ್ ಜೋರ್ದಾರ್ ರೆಡಿ ಆಗತ್ತೆ. ನಾವು ಅಭಿಷೇಕ್ ಅಂತೂ ಫುಲ್ ಖುಷಿ ಆಗ್ಬಿಟ್ಟ, ನಮ್ಮ ಅಕ್ಕ ನಮ್ಮ ಅಕ್ಕ ಅಂತ ಹೇಳಿ. ಆ್ಯಂಡ್ ಇವು ಗೊತ್ತಿಲ್ಲ ಗದ್ಲ ಹಾಕತ್ತ ಹುಡುಗರು.
ನಾನು ಪುನಾದಾಗಿದ್ದೆ ರೀ. ಅದೇನೋ ಹಳ್ಳ ದಾಟಬಾರ್ದಂತೆ ಕಳ್ಕುಬ್ಸ ಆಗುತ್ತನ. ಸೊ ಹಾಗಾಗಿ ಏನೋ ಒಂದು ನಿಯಮ. ಸೊ ಪೂನಾದಾಗ ಕಳ್ಕುಬ್ಸ ಆಯ್ತು ರೀ. ಸೊ ಬೆಳಗಾವ್ನಾಗ ಆಗಿತ್ತಂದ್ರೆ ಇನ್ನೂ ಭಾರಿ ಚಂದ ಆಗ್ತಿತ್ತು, because spacious ಇರ್ತಿತ್ತು ಮನೆ. ಸೊ ಎಷ್ಟು ಸಾಧ್ಯ ಐತಿ ಅಷ್ಟು ಅದನ್ನೆಲ್ಲ ಅರೇಂಜ್ಮೆಂಟ್ ಮಾಡ್ಯಾರ. ಸೊ ಮಮ್ಮಿ ಮತ್ತು ಆಕಾಶ್ ಮತ್ತು ಎಲ್ಲ ಮಾಮಿಗಳು ಕೂಡಿ ಇದನ್ನು ಇಷ್ಟು ಸೆಟ್ ಮಾಡ್ಯಾರ ನೋಡ್ರಿ.
ಇಲ್ಲಿ ನೋಡ್ರಿಪ್ಪ, ಅದ ನಮ್ಮ ಮಾವಾರ್ನು ನಮ್ದೊಂದ್ ಕುಬ್ಸ ಮಾಡ್ರಂತ ಕುಂತು ಬಿಟ್ಟಾರ, ಆಗಳಿಂದ ಹೇಳವಲ್ರ.
ಈ ಸಾರಿನ ಆಕೆ ಶಿಲ್ಪ ಅಕ್ಕನ ಕೊಡ್ಸಾಳ್ರಿ ಕಳ್ಕೊಬ್ಸಕ್ಕೆ. ಸೊ ರೆಡಿಮೇಡ್ ಬ್ಲೌಸ್ ಹಾಕೀನಿ ನಾನು. ಆ್ಯಕ್ಚುಲಿ ಸೂಟ್ ಆಗುವಲ್ತ, ಬಟ್ ಇರಲಿ, ಎಲ್ಲವೂ ಹೊಸದು ಹಾಕ್ಕೋಬೇಕಂತ. ಸೊ ಹಾಗಾಗಿ ಎಲ್ಲ ಹೊಸದು ತೊಗೊಂಡು ಆ್ಯಂಡ್ ಇಲ್ಲಿ ದಂಡಿ ತೊಗೊಂಡು ಬಂದಿದ್ರಿ. ನಮ್ಮ ಸಮ್ಮ ಸಣ್ಣ ಮಾಮಿ ರೆಡಿ ಮಾಡತ್ತಾರ. ಸೊ ಏನೇನೋ ಹೊಸ ಹೊಸದು ಒಂಥರ ಮಜಾ ಬರತೈತ್ರಿ ಆ್ಯಕ್ಚುಲಿ ಇವನ್ನೆಲ್ಲ ಮಾಡಿಸ್ಕೊಳಕ್ಕೆ. ಒಂದೇ ಒಂದು ಕೊರಗ, ನಮ್ಮ ಡ್ಯಾಡಿ ಒಂದಿಲ್ಲ ಅಂತಂತ ಹೇಳಿ. ಹಂಗಲ್ರಿ, ಇರೋತನ ಭಾಳ ಚಿಂತೆನಾಗಿದ್ರು ಅವ್ರು. ಏನೂ ಹೇಳ್ಕೊಲಿಲ್ಲ, ಬಟ್ ನಾ ಪ್ರೆಗ್ನೆಂಟ್ ಅದನಿ ಅಂತೇಳಿ ಸುದ್ದಿ ಕೇಳಿದರೆ ಓಡಿ ಓಡಿ ಬರ್ತಿದ್ರು ಎಲ್ಲದಕ್ಕೂ. ತಂದಿಲ್ಲದ ಜೀವನ ಯಾರಿಗೂ ಬೇಡ ಅಂತ ಕೇಳ್ಕೊತಾನ ದೇವರಿಗೆ. ಆ್ಯಕ್ಚುಲಿ ನಮ್ಮ ಮಮ್ಮಿ ಭಾಳ ಮಿಸ್ ಮಾಡ್ಕೊಳತ್ತಾರ. ಪ್ರತಿ ಕ್ಷಣ ಪಪ್ಪ ನೆನಪಾಗತ್ತಿತ್ತು ಅವರಿಗೆ. ಅದಕ್ಕೆ ಸುಮ್ಮನೆ ಕೂತ್ಬಿಟ್ಟಾರಿ.
ಇವ್ಯಾಕೆ ಗೊಂಜಾಳ ಎದ್ ನಿಂತೀವಿಲ್ಲಿ?
ಆ್ಯಕ್ಚುಲಿ ಕಳ್ಕೊಬ್ಸಿದ ಟೈಮ್ನಾಗ ಭಾಳ ಸೊರಗಿದ್ದೆ ರೀ ನಾನು. ಒಂಥರ ಎನರ್ಜಿ ಇಲ್ದವ್ರ ಗತೆ ಮುಖ ಒಂಥರ ಸಪ್ಪು ಹೊಡೆದ್ಬಿಟ್ಟಿತ್ತು. ಬಟ್ ಇರಲಿ ರೀ. ಇಲ್ಲಿ ಉಡಿ ತುಂಬತ್ತಾರೆ. ಅರ್ಶಿನ ಬೇರು, ಎಲೆ ಅಡಿಕೆ, ಕಡ್ಲೆಕಾಳು, ಉತ್ತತ್ತಿ ಇವನ್ನೆಲ್ಲ ಇಟ್ಟು ಉಡಿ ತುಂಬ್ತಾರೆ ಈ ಕಡೆ. ಈ ಕೈಯಾಗಿಂದ ಅಕ್ಕಿ ಕಾಳು.
ಅದ್ರಾಗ ಉಡಿದಾಗಕ್ಕು ಇಲ್ಲೇ ಆರತಿ ಮಾಡ್ಬೇಕು, ಆರತಿ ಮಾಡ್ಬೇಕು, ಐದು ಮಂದಿ ಆರತಿ ಮಾಡ್ಬೇಕು. ಈಚೆ ಕಡೆ ಚರಟೆ, ಈಚೆ ಕಡೆ ಹೋಗಿ ಮುಟ್ಟಿಸ್. ಅಲ್ಲ, ಇಲ್ಲ, ನಾನು ಇಂಗ್ಲೀಷಕ್ಕೆ ಬ್ಯಾರೆ
ರೈಟ್ ಸ್ನೇಹಿತರೆ, ಸೊ ನೋಡ್ರಿ, ಎಲ್ಲ ಫಂಕ್ಷನ್ ಮಸ್ತ್ ನಡ್ದೈತಿ, ಎಲ್ಲರೂ ಕೂತೇವೆ. ನೀವು ಹೊಸ ಸೀರೆ ಇದೆ ಹೊಸದ. ಆ್ಯಂಡ್ ಆ್ಯಕ್ಚುಲಿ ಮನ್ಯಾಗ ಡಿ ಎಸ್ ಎಲ್ ಆರ್ ಬಾರಪ್ಪ, ಮೂಗ್ನಾಗ ಕೆಂಬಿಡು ಹೋಗಿ.
ಕೆಮ್ಮು ಬರ್ತದೆ, ನೆಗಡಿ ಬರ್ತೈತೆ ಅವ್ರಿಗೆ.
ನೆಗಡಿ ಐತಿ ಹಿಂಗೆ ಆಯ್ತು ಇವತ್ತು. ನಾ ನಂಗೆ ನೆಗಡಿ ಬಂತ ಇವನ್ನ ಹಿಡಿತೇನೆ ನಾನು. So D S L R ಇದ್ದಿದ್ದ ಮರ್ತು ಬಿಟ್ಟೆ ನಾನು. ಆ್ಯಕ್ಚುಲಿ ಸ್ಟೂಡೆಂಟ್ ಇದ್ದಾಗ ಅದನ್ನ ಏನೇನೋ ಗದ್ದಲ ಮಾಡಿ ರೊಕ್ಕ ಕೂಡಿಸಿ, ಆಮೇಲೆ ಸ್ಟೂಡೆಂಟ್ ಅಲ್ಲ, ಬ್ಯಾಚುಲರ್ ಇದ್ದಾಗ, ಆ್ಯಂಡ್ ಏನೇನೋ ಒಂದು twenty thousand E M I ಮಾಡಿ ಟೋಟಲ್ ಫಿಫ್ಟಿ ಸಿಕ್ಸ್ಟಿ ತೌಸಂಡ್ ಅದು ಒಂದು ಡಿ ಎಸ್ ಎಲ್ ಆರ್ ತೊಗೊಂಡಿದ್ದೆ. ಆ ಕ್ಯಾಮ್ರಾ ಐತೆ ಅನ್ನೋದು ಮರ್ತು ಬಿಟ್ಟೇನಿ ರೀ. ಹುಡುಗರಿಗೆ ಕ್ಯಾಮ್ರಾ ಬರೋದು ಭಾಳ ಗದ್ದಲ ಐತಿ ಈಗ. ಸೊ ಈಗ ಮಸ್ತ್ ಒಂದು ಚಾರ್ಜಿಂಗ್ ಇಟ್ಟೇನಿ, ಪಟ ಪಟ super D S L R photos ತಗೊಳ್ಳೋಣ. ಏನಂತ್ರಪ್ಪ? ಹ್ಞೂ ಅನ್ರಿ. ಹೌದು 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 ಹೌದು. ನೀವು ನೋಡ್ರಿ, ಅವ ನಮ್ಮ ಬತ್ಲರಾಜ ಬರ್ತದಂತ. ಈಗ ನಾ ಒಂದು ಪ್ರಶ್ನೆ ಕೇಳ್ತೇನೆ, ನಿಂಗೆ ಬರ್ತೈತಿ ಇಂಗ್ಲೀಷ? ನೀವು ಬರಂಗಿಲ್ಲ. ನಿಂಗೆ ಒಂದು ಪ್ರಶ್ನೆ ಕೇಳ್ತೇನೆ, ಹೇಳ್ತೀಯಾ? ಹಾಂ ಹಾಂ ಪಕ್ಕಾ?
ಹೋಗ್ಲೇಬೇಕು, ಇನ್ನೊಂದಕ್ಕಂಗಿಲ್ಲ. ಚಂದ ದಂಡಿ ಚಂದ ಮಾಡ್ರಿ.
ಏ ಐಶ್ವರ್ಯ, ಏ ಐಶ್ವರ್ಯ, ಅವ್ನು ಇಂಗ್ಲೀಷ್ನ ಒಂದು ಪ್ರಶ್ನೆ ಕೇಳ್ತಾನ ನೋಡ ಈಗ.
ಚಂದ ದಂಡಿ ಮಾಡ್ರಿ ನೀಟಾಗಿ ಗ್ಯಾಸಿಗೆ. ಹಾ.
ಇಲ್ಲ, ಆಕಿ ಹಿಂಗ್ ಹಿಂಗ್ ಮಾಡ್
ಇಂಗ್ಲಿಷ್ ಭಾಷೆ ಅಲ್ಲ,
ಮತ್ತೆ ಯಾವ್ದದ?
ಚೀನಾ ಭಾಷೆ.
ಏನು ಮಾತಾಡ್ತೀವೋ? ಹಿಂಗಾಕತ್ ನೋಡಿ, ಸರಿಯಾಗಿ ಲಕ್ಷ ಕೊಟ್ಟು ಓದ್ಲಿಲ್ಲ ಅಂದ್ರೆ.
ಕಿರಣೆ ಕೊಡು.
ಇನ್ನೊಂದು ಕ್ವಶನ್ ಕೇಳ್ತ ನೋಡ. ಹೇ ಶಿವ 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 ಶಿವ,
ಈ ಆರ್ತಿ
ಎಲ್ಲಿದೀಯೋ ನೀನು?
ಎ- ಆಂಟಿ.
ಏ ಅಭಿಷೇಕ, ಇವ್ ನೋಡಿದಾಗ ಇಂಗ್ಲೀಷ ಬರಂಗಿಲ್ಲ. ಏ ನೋಡ, ಅವ ಅವ ಈಗ ಕೇಳ್ತಾ ನೋಡ್ರಿ ಹಿಂಗ ನಾ. ಒಂದ್ ಒಂದೇ ನಿಮಿಷ ಬಾಯಿಲ್ಲ ಅಭಿಷೇಕ. ಈಗ ನೋಡ, ಅವ್ನ್ ಕೇಳ್ತಾ ನೋಡ ಅಭಿಷೇಕ, ಅವ್ನ್ ನೋಡ್, ನನ್ನೇ ನೋಡ್ತಿ. ಆಯ್ಶು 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 ಆಯ್ಶು.
ಹಾ, ಎಸ್.
ಹೌದಿಲ್ಲ? ಹಾ ನೋಡ, ಅವ್ನ್ ಗೊತ್ತಾತ್ ನೋಡ್ದ. ಏನು?
ಇಂಗ್ಲೀಷ್ಲ ಅಮೆರಿಕನ್ ಆರ್ಟ್ಸ್
ಆ ಇಂಗ್ಲೀಷ್ ಇಂಗ್ಲೀಷ್ ನೋ ಇಂಗ್ಲೀಷ್.
ಮೋಸ್ಟ್ ಕ್ಲಾಸ್.
ಒಬ್ರ ಹೋಗಿ ನಿಲ್ಲತ್ತಾರ, ಫೋಟೋ ಸೆಷನ್ ನಡ್ದತ್ತೆ.
ಆರತಿ ಆರತಿ ಮಾಡ್ಬರ್ರಿ.
ನೋಡೋಣ ತಡಿ, ಡಿ ಎಸ್ ಎಲ್ ಆರ್ ಚಾಲೂ ಆಕತ್. ಮುಗೀತಾ?
ಎಲ್ಲ ಫಂಕ್ಷನ್ ಎಲ್ಲ ಆಯ್ತು ರೀ. ಉಡಿ ತುಂಬಿದ್ರು, ಕುಂತ ಆರತಿ ಮಾಡಿದ್ರು. ಆಮೇಲೆ ಈಗೇನು ಉಡಿ ತೊಗೊಂಡು ಹೋಗಿ ಸ್ವಲ್ಪ ದೇವ್ರ ನಮಸ್ಕಾರ ಮಾಡಬೇಕು ಅಂಥೇಳಿ ಅಂದರಿ. ಸೊ ಮನೆ ಎದುರಿಗೆನ ಹನುಮಂತನ ಗುಡಿ ಐತಿ, ಆಮೇಲೆ ಗಣಪತಿ ಗುಡಿ ಐತಿ. ಸೊ ಹೋಗಿ ಬಂದ್ರಾತಂತ ಹೇಳಿ ನಾವು ಮಾಮಿಗಳೆಲ್ಲರೂ ಕೂಡಿ ಹನುಮಂತರ ಗುಡಿಗೆ ಬಂದೇವಿ.
ಗುಡಿ ಆತ್ರಿ. ಈಗ ಗಣಪತಿ ಗುಡಿ ಹೋಗೋಣಂತ. ಇವ್ರ ಹುಡುಗರು ಭಾಳ ಕಾಡ್ಸಾಕತ್ ಬಿಟ್ಟಾರ್ರಿ ಕಿಡಿಗೇಡಿ. ಇವ ಸ್ವಲ್ಪ ಶಾಂತದನ್ರಿ, ಇವ್ರಿಬ್ರು ಭಾಳ ಕಾಡ್ಸಾಕತ್ ಬಿಟ್ಟಾರ ಅವ್ರು. ಇವ್ರನ್ನ ಎಲ್ಲರೂ ಹೋಗಿ ಬಿಟ್ಟು ಬರ್ಬೇಕಂತ ಮಾಡ್ಯಾನ.
ಈ ವ್ಲಾಗ್ ಒಳಗೆ ಭಾಳಷ್ಟು ಸರಿ ತೋರಿಸಿರ್ಬೋದು ಅನ್ಸುತ್ತೆ. ಹನುಮಂತರ ಗುಡಿ ಬಾಜುಕನ ಗಣಪತಿ ಗುಡಿ ಐತಿ. ಸೊ ಇಲ್ಲಿ ಮತ್ತೆ ನಮಸ್ಕಾರ ಮಾಡಕ್ಕೆ ಬಂದೇವಿ. ಸೊ ಆಕಾಶ್ ಅವ್ರ ಫೋಟೋ ಸೆಷನ್ ಮಾಡ್ತೀವಿ. ಸೊ ಎಲ್ಲರೂ ನಿಲ್ರಿ, ನಾ ಫೋಟೋ ತೆಗಿತೀನಿ ಅಂತ ಹೇಳಿ ಅನ್ನತ್ತಿದ್ರು. ಸೊ ಫೋಟೋ ಸೆಷನ್ ಎಲ್ಲ ಮಾಡಿದ್ವಿ, ದೇವ್ರಿಗೆ ನಮಸ್ಕಾರನೂ ಮಾಡಿದ್ವಿ. ಇನ್ನೂ ಫಂಕ್ಷನ್ ಮುಗ್ದಿಲ್ಲ ರೀ, ನಾಳೆ ಮತ್ತೆ ಕಂಟಿನ್ಯೂ ಮಾಡ್ತೇನಂತೆ. ಬರೀ ಇವತ್ತಿನ ಲಕ್ಕಿ ಕಮೆಂಟ್ ತೊಗೊಳ್ಳೋಣಂತ. ವಿಘ್ನೇಶ್ವರ ನಾಜರ, I like the way that how you and your family treat the guest. God bless you and your family members. Thank you so much. All thanks to Akash. ಅವ್ರ ಎಲ್ಲರ ಜೊತೆಗೂ ಹೊಂದ್ಕೋತಾರೆ ರೀ, ಹಂಗೆ ಹಿಂಗೆ ಅಂತ ಏನೂ ಇಲ್ಲ. ಸೊ ಅವ್ರದ್ದು ಒಂದು ಸಿಂಪ್ಲಿಸಿಟಿ, ಡೌನ್ ಟು ಅರ್ತ್ ನೇಚರನ್ನು ಆ್ಯಕ್ಚುಲಿ ಈ ಆ ಫಂಕ್ಷನ್ ಆಗಲಿ ಅಥವಾ ಲೈಫ್ ಆಗಲಿ ಸಕ್ಸಸ್ಫುಲ್ ಆಗ್ತಾ ಇರೋದು. ಈ ವ್ಲಾಗನ್ನು ಇಲ್ಲಿಗೆ ಮುಗ್ಸಾತೇನೆ ರೀ, ಮತ್ತೆ ನಾಳೆ ಕಂಟಿನ್ಯೂ ಮಾಡ್ತೇನೆ ಅಂತ. Until then, have a good day. Love you all. Bye.